ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ವಕ್ಫ್ ಬಿಲ್ ಕರ್ನಾಟಕದಲ್ಲಿ ಜಾರಿಯಾಗುವುದಿಲ್ಲ. ಧಾರ್ಮಿಕ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಬಿಲ್ ಪಾಸ್ ಮಾಡಿರುವುದು ಖಂಡನೀಯ ಎಂದು ಶಾಸಕ ಅಶೋಕ್ ಕುಮಾರ್ ರೈ ತಿಳಿಸಿದ್ದಾರೆ. ವಕ್ಫ್ ಬಿಲ್ ನಮ್ಮ ರಾಜ್ಯದಲ್ಲಿ ಅನುಷ್ಠಾನ ಆಗುವ ಪ್ರಶ್ನೆಯೇ ಇಲ್ಲ. ಹಲವು ಸಂಘಟನೆಗಳು ಈಗಾಗಲೇ ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದು, ನ್ಯಾಯಾಲಯದಲ್ಲಿ ಜಯ ಸಿಗಲಿದೆ ಎನ್ನುವ ವಿಶ್ವಾಸವಿದೆ ಎಂದು ಅವರು ತಿಳಿಸಿದ್ದಾರೆ. ಯಾವುದೇ ಮಸೂದೆ ಜಾರಿಗೆ ತರುವುದಿದ್ರೂ ಆ ಧರ್ಮದಲ್ಲಿ ಜೊತೆ ಮಾತುಕತೆಯನ್ನು ನಡೆಸಿ ಒಪ್ಪಿಗೆ ಇದ್ರೆ ಮಾತ್ರ ಜಾರಿಗೆ ತರಬೇಕು. ಧರ್ಮದವರ ವಿರೋಧ ಇದ್ರೂ ಜಾರಿಗೆ ತರುವುದು ಸರಿಯಲ್ಲ ಎಂದ ಅವರು, ಇದು ರಾಜ್ಯದಲ್ಲಿ ಜಾರಿಯಾಗುವುದಿಲ್ಲ ಎಂದು ತಿಳಿಸಿದರು.
ನಲ್ಲಿ ಇವ್ರಿಗೆ ಜಯ ಸಿಗುವಂತ ಕೆಲಸ ಆಗ್ತದೆ. ಯಾಕಂತ ಹೇಳಿದ್ರೆ, ಯಾವುದೇ ಒಂದು ಮಸೂದೆಯನ್ನು ತರುವಾಗ ಆ ಧರ್ಮದವರ ಅಭಿಪ್ರಾಯಗಳನ್ನು ಪಡ್ಕೊಂಡು ಆ ಧರ್ಮದವರಿಗೆ ಬೇಕಿದ್ರೆ ಆ ಮಸೂದೆಯನ್ನು ಜಾರಿ ತರಬೇಕು. ಇವತ್ತು ಧರ್ಮದ ವಿರೋಧ ಇದ್ರೂ ಅದನ್ನು ಜಾರಿ ತರುವಂತಹ ಕೆಲಸವನ್ನು ಮಾಡಿದೆ. ಇದು ಖಂಡನೀಯ. ಆದ್ರಿಂದ ಇವರಿಗೆಲ್ಲ ಯಾರಿಗೆ ಇದರಲ್ಲಿ ನ್ಯಾಯ ಸಿಗ್ಬೇಕಾ, ಅದನ್ನು ಖಂಡಿತ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯ ಸಿಗುವುದು ನಮಗೆ ಗೊತ್ತಿದೆ, ಧೈರ್ಯ ಇದೆ. ಆದ್ರಿಂದ ಇದನ್ನು ಜನ ಆ ಧರ್ಮದವರು ವಿರೋಧಿಸುವಂತಹ ಕೆಲಸವನ್ನು ಮಾಡ್ತಾರೆ. ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ಜಾರಿ ತರುವಂತಹ ಪ್ರಶ್ನೆಯೇ ಇಲ್ಲ.